ಎಲ್ರಿಗೂ ನಮ್ಮ ಚಾನಲಿಗೆ ಸ್ವಾಗತ ಸುಸ್ವಾಗತ. ಇವತ್ತಿನ ವಿಡಿಯೋ ಸ್ಪೆಷಲ್ ಏನು ಗೊತ್ತಾ? ಏನು ಹೇಳಿ?
ಬಿರಿಯಾನಿ.
ಬಿರಿಯಾನಿ. ಬಿರಿಯಾನಿ ಮಾಡೋದು ಹೇಗೆ ಅಂತ ತೋರಿಸ್ತೀವಿ ನೋಡಿ. ಇಲ್ಲಿ ಬಿರಿಯಾನಿಗೆ ಎಲ್ಲ ರೆಡಿ ಆಗ್ತಾಯಿದೆ. ಇದು ಲಿವರ್ದು ಫ್ರೈ ಮಾಡೋದಕ್ಕೆ.
ಎಲ್ಲ ರೆಡಿ ಮಾಡೋದ?
ಆಮೇಲೆ ನಮ್ಮ ಚಿಕನ್ ಎಲ್ಲೋಯ್ತು? ಇಲ್ಲಿ ನೋಡಿ, ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊತಾವ್ರೆ.
ಇಲ್ಲೈತೆ.
ಅಲ್ಲ, ಚಿಕನ್ ತೋರಿಸ್ತವಳೆ, ಅಲ್ಲಿ ಮೇಲ್ಗಡೆ ಕಟ್ ಮಾಡ್ಕೊಂಡಿರೋ ತೋರಿಸ್ತಿಲ್ಲ.
ಕಟ್ ಮಾಡ್ಕೊಂಡಿರೋದೇ ತೋರಿಸ್ತಿರೋದು.
ಅದೇ ಏನೇನು ಅಂತ ಹೇಳ್ಬೇಕು ನಿನಗೆ ಯಾರು ವಿಡಿಯೋ ಮಾಡೋದು ಬಂದು?
ಹ್ಞೂ ಸರಿ ಆಯಿತು, ನೋಡಿ ಹೇಳ್ಬೇಕಂತೆ. ಟೊಮೊಟೊನ ಕಟ್ ಮಾಡ್ಕೊಂಡಿದ್ದೀವಿ. ಇಲ್ಲಿ ಕೊತ್ತಂಬರಿ ಮತ್ತು ಪುದೀನ, ಈರುಳ್ಳಿ, ಇಲ್ಲಿ ಇಲ್ಲಿ ಮಸಾಲಗಳನ್ನ ರುಬ್ಕೊಳ್ಳೋದಕ್ಕೆ ಮಾಡ್ತಿದ್ದಾರೆ.
ಅಡುಗೆ ಮಾಡೋಕ್ಕೂ ಬರಲ್ಲ, ವಿಡಿಯೋ ಮಾಡೋಕ್ಕೂ ಬರಲ್ಲ.
ಇದು ಚಿಕನ್ನು. ಇವರಿಗೆ ಕ್ಯಾಮ್ರಾ ಮುಂದೆ ಬರೋಕ್ಕೆ ಇಷ್ಟ ಇಲ್ವಂತೆ. ನಮ್ಮ ಯಜಮಾನ್ರು ನೋಡಿ ಅಲ್ಲಿ ಡ್ಯಾನ್ಸ್ ಮಾಡ್ತಾವ್ರೆ ಆ ಕಡೆಯಿಂದ ಈ ಕಡೆಗೆ. ಮತ್ತು ಅಲ್ಲಿ ಫೋಟೋ
ಫಸ್ಟ್ ವಿಡಿಯೋ ಮಾಡು.
ಏನು ನೋಡಿ ಇವರು ಆಯ್ ಮಾಡ್ತಾವ್ರೆ, ಮಾಡಿ ಹೋಗಲಿ. ಹ್ಞೂ ಸರಿ, ಬಿರಿಯಾನಿ ಇನ್ನೇನು ಸ್ಟಾರ್ಟ್ ಮಾಡ್ತಿದ್ದಾರೆ. ಹ್ಞೂ ಸ್ಟಾರ್ಟ್ ಮಾಡಿದ್ಮೇಲೆ ಕಂಟಿನ್ಯೂ ಮಾಡ್ತೀನಿ.
ಇದು ಹೇಳೋಕ್ಕಾಗಲ್ಲ.
ಈಗ ಏನೇನು ರುಬ್ಕೊಳಕ್ಕೆ ಹಾಕಿದ್ರಿ ಅಂತ ಹೇಳಿ ಹಂಗೇನೆ ಒಂಚೂರು.
ಹಸಿಮೆಣ್ಸಿಕಾಯಿ, ಶುಂಠಿ, ಬೆಳ್ಳುಳ್ಳಿ, ಅರಿಶಿನ ಪುಡಿ, ಮೆಣಸು ಅಷ್ಟೇ, ಕಾಯಿ ಸ್ವಲ್ಪ.
ಹಾಂ ಹಾಂ ಆಮೇಲೆ ಹಾಂ ಹ್ಞೂ ಸರಿ, ಸ್ವಲ್ಪ ಕಾಯಿ ಅಂತೆ, ಜಾಸ್ತಿ ಹಾಕಕ್ಕೆ ಹೋಗ್ಬೇಡಿ.
ಆ ರುಬ್ಬಿರೋದು ತೋರ್ಸೇ, ಅದು ದೂರ ಹಿಡ್ಕೊಂಡ್ರೆ ಎಲ್ಲೇ
ತೋರಿಸಿ ತೋರಿಸಿ,
ಅದೆಲ್ಲ ಹಾಕಾಗೈತೆ.
ಕಾಣ್ತೈತೆ.
ಹಾಕಾಗೈತಂತವರು.
ಎಲ್ಲ ಹಾಕಿರೋದೇ ತೋರ್ಸು.
ತಡಿ ಒಂದು ನಿಮಿಷ. ಈಗ ಮೊದಲು ಈರುಳ್ಳಿ ಹಾಕಿ ಎಣ್ಣೆ ಕಾಯ್ದ್ಮೇಲೆ ಆಮೇಲೆ ಏನಾಕಬೇಕು?
ಈರುಳ್ಳಿ ಸ್ವಲ್ಪ ಫ್ರೈ ಆಗಬೇಕು.
ಹ್ಞೂ ಈರುಳ್ಳಿ ಕಂದು ಬಣ್ಣ ಬರುವ ತನಕ ಫ್ರೈ ಮಾಡಿ.
ಚಾನಲ್ನವ್ರಿಗೂ ಬಿರಿಯಾನಿ ಮಾಡೋದು ನಾಗಲ್ಲ.
ಇಲ್ಲಿ ಇವರು ಹಿಂದೆ ಸುಮ್ಮನೆ ಕೂರಕ್ಕಾಗದೆ ಏನೇನೋ ಬ್ಯಾಕ್ಗ್ರೌಂಡ್ ಕೊಡ್ತಾವ್ರೆ ವಾಯ್ಸು. ಫಸ್ಟ್ ಟೈಮ್ ನಾನು ಬ್ಲಾಗ್ ಮಾಡ್ತಿರೋದು, ಸ್ವಲ್ಪ ಅಡ್ಜಸ್ಟ್ ಮಾಡ್ಕೊಳ್ಳಿ. ಈರುಳ್ಳಿ ಕಂದು ಬಣ್ಣ ಆಯಿತು.
ಆಮೇಲೆ ಪುದೀನ, ಕೊತ್ತಂಬರಿ.
ಹಾಂ, ಪುದೀನ ಕೊತ್ತಂಬರಿ. ಇವ್ರು ನನಗೆ ನೀಟಾಗಿ ಹೇಳವ್ರೆ, ಮುಖ ತೋರಿಸ್ಬೇಡ ಬರೀ ಕೈ ತೋರಿಸು ಸಾಕು ಅಂತ. ಹ್ಞೂ ಅದಕ್ಕೆ ನೋಡಿ ಈ ಥರ ಇದು ಚೆನ್ನಾಗಿ ಫ್ರೈ ಆಗಲಿ. ಇದು ಫ್ರೈ ಆದಮೇಲೆ ಟೊಮೊಟೊ ಹಣ್ಣ.
ಹಾಂ, ಟೊಮೊಟೊ.
ಹ್ಞೂ ನೋಡಿ, ಸೇಮು ನಮ್ಮಂಗೆನೆ,
ನಂದೇನು ಬರಲ್ಲ ಬಿಡಿ, ಅವಳು ಬರ್ತದೆ ವಾಯ್ಸ್.
ಸೇಮು ನನ್ನಂಗೆನೆ ಮಾಡ್ತಿರೋದು. ಆದರೆ ಇವರು ಒಂಚೂರು ರುಬ್ಬಕ್ಕೆ ರುಬ್ಬಿದ್ದಾರೆ, ನಾವು ರುಬ್ಬಲ್ಲ ಅಷ್ಟೇ.
ರುಬ್ಬಿದ್ವಿ. ಹಾಂ, ಇವರೆಲ್ಲ ಹಂಗೆ ರೆಡಿ ಆಗ್ತಾರೆ, ನಾವು ರುಬ್ಬಿದ್ವಿ.
ಹಾಂ ಹೋಗಲಿ, ಅದನ್ನ ಅದು ಹಂಗೆ ಆಗ್ತಿರುತ್ತೆ, ನೀವು ರುಬ್ಬಿರೋದು ತೋರಿಸಿ ಸಾಕು.
ರುಬ್ಬಿರೋದು ಇವಾಗಲೇ ಹಾಕಲ್ಲ, ಆಮೇಲೆ ಹಾಕೋದು.
ಆಮೇಲೆ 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 ಹಾಕಿ.
ಫಸ್ಟ್ ಇವಾಗ ಚಿಕನ್ ಹಾಕಿ.
ಇವಾಗ ಚಿಕನ್ನು. ಕುಕ್ಕರ್ ಕಾಣಿಸ್ತಿಲ್ಲ. ಹ್ಞೂ ನಾನು ಮೊದಲೇ ಕುಳ್ಳಿ. ಹ್ಞೂ ನನಗೆ ನಾನೇ ಹೇಳ್ಕೊತಿದ್ದೀನಿ ಕುಳ್ಳಿ ಅಂತ. ಹಾಕಾಯ್ತಾ?
ಹ್ಞೂ, ಹಾಕಾಯ್ತು. ಅದಕ್ಕೊಂದು ಸ್ವಲ್ಪ ಉಪ್ಪು.
ಹ್ಞೂ ಈಗ ಅದೊಂಚೂರು ಉಪ್ಪು ಹಾಕಿ ಸ್ವಲ್ಪ ನೀರು ಬಿಡೋ ತನಕ ಬೇಯಿಸ್ಕೋತಾರೆ.
ಫ್ರೈ ಮಾಡಬೇಕು.
ಹ್ಞೂ ಸ್ವಲ್ಪ ಉಪ್ಪು ಹಾಕಿ, ಜಾಸ್ತಿ ಹಾಕ್ಬಿಡಿ, ಇಲ್ಲ ಉಪ್ಪು ಉಪ್ಪಾಗ್ಬಿಡುತ್ತೆ. ಆಯಿತಾ ಉಪ್ಪು?
ಹ್ಞೂ,
ಈಗಿಷ್ಟೇನಾ?
ಖಾರ
ಖಾರ ಹಾಕ್ಬೇಕು. ಇವರು ನಮ್ಮ ಯಜಮಾನ್ರ ಒಂದು ವೀಡಿಯೋ ಆಯಿತು, ಎಲ್ಲದಕ್ಕೂ ಕೈ ತೊಳೆಯೋದು. ಹಾಂ, ಸೇಮಾ?
ನಾನು ತೊಳಿತೀನಿ ಕೈ ಯಾವ್ದು ಎಲ್ಲದಕ್ಕೂ.
ಇಲ್ಲಿ ಇಲ್ಲಿ ಇವರು ಅವರೇ ವಿಡಿಯೋ ಮಾಡಿದವರು, ಎಲ್ಲದಕ್ಕೂ ಕೈ ತೊಳೆಯೋರು.
ನಿಮ್ಗೆ ಅಡುಗೆ ಮಾಡೋಕ್ಕೆ ಬರಲ್ವಲ್ಲ.
ಹಾಂ, ನೀವು ಎಲ್ಲದಕ್ಕೂ ಹಿಂಗೆ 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 ಹೋಗೋದು, ಕೈ ತೊಳ್ಕೊಳ್ಳೋದು.
ನಾನು ಅದಾದ್ರೂ ಮಾಡ್ತೀನಿ, ನಿಮ್ಗೆ ಅಡುಗೆ ಮಾಡೋಕ್ಕೆ ಬರಲ್ವಲ್ಲ.
ಹ್ಞೂ, ನೀವಿದ್ದೀರಲ್ಲ ಮಾಡ್ಕೊಡೋಕ್ಕೆ, ಅದಕ್ಕೆ ನಾನು ಅಡುಗೆ ಮಾಡಲ್ಲ, ಸರಿನಾ?
ಹ್ಞೂ.
ಹಾಂ, ಅದೇ ನೋಡಿ, ಏನು ಹೇಳಿ ಇನ್ನೊಂದ್ಸಲ ಹೇಳಿ. ಅವರೇ ಚೆನ್ನಾಗಿ ಮಾಡ್ತಾರೆ ಅಂತ ನಾನು ಅಡುಗೆ ಮಾಡಲ್ಲ ಅಷ್ಟೇ.
ಇವಾಗ ಅಲ್ಲೇನೋ ತಪ್ಪು ಹೇಳ್ಕೊಡ್ತಿದ್ದಲ್ಲ, ಹೋಗು.
ಏ, ನಾನೇನು ತಪ್ಪು ಹೇಳ್ಕೊಟ್ಟಿಲ್ಲ, ಕರೆಕ್ಟು. ಅದೊಂಚೂರು ಫ್ರೈ ಆಗಬೇಕು ಅಷ್ಟೇ, ಇನ್ನೂ ಫ್ರೈ ಆಗಬೇಕು.
ಅದು ಫ್ರೈ ಆಗ್ಬೇಕೀಗ.
ಫ್ರೈ ಆದಮೇಲೆ ಏನೇನು ರುಬ್ಬಿದ್ರು ಅಂತ ಇನ್ನೊಂದ್ಸಲ ಹೇಳ್ತಾರೆ.
ಖಾರ ಉಪ್ಪು ಹಾಕಿದ್ಮೇಲೆ ಸ್ವಲ್ಪ ಹೊತ್ತು ಜಾಸ್ತಿ ಇದು ಮಾಡಬೇಕು.
ಹಾಂ, ಸ್ವಲ್ಪ ಅರಿಶಿನ ಹಾಕಂದ್ರಾ?
ಹಾಂ,
ಹಾಂ, ಖಾರ ಉಪ್ಪು ಮತ್ತು ಸ್ವಲ್ಪ ಅರಿಶಿನ.
ಚೆನ್ನಾಗಿ ಅದು ಹಿಡಿಯೋವರೆಗೂ ಫ್ರೈ ಆಗ್ಬೇಕದು.
ಹ್ಞೂ, ಚೆನ್ನಾಗಿ ಹಿಡಿಬೇಕಂತೆ, ಅದು ಹಿಡೀಲಿ. ಅದು ಹಿಡಿದ್ಮೇಲೆ ಮತ್ತೆ ಸಿಗುವ. ಈಗ ಮಸಾಲೆ ಹಾಕ್ತಿದ್ದಾರೆ, ಅದನ್ನು ತೋರಿಸ್ತೀನಿ. ತಡೀರಿ ತಡೀರಿ, ಇನ್ನೂ ತೋರಿಸಿಲ್ಲ. ಹಾಂ ಹೇಳಿ ತಡೀರಿ, ಫಸ್ಟ್ ರುಬ್ಬಕ್ಕೆ ಏನೇನು ಹಾಕಿದ್ದೀರಾ ಅಂತ ಈಗ ಮತ್ತೆ.
ಹಸಿರು ಮೆಣಸಿನ್ಕಾಯಿ, ಈರುಳ್ಳಿ, ಶುಂಠಿ, ಬೆಳ್ಳುಳ್ಳಿ ಎಲ್ಲ ಹುರ್ಕೊಂಡು ರುಬ್ಬಕ್ಕೆ ಹಾಕಿರೋದು.
ಹಾಂ ಹಾಂ
ಕಾಯಿ ಸ್ವಲ್ಪ
ಹ್ಞೂ ಸರಿ, ಹಾಕಿ ಈಗ. ಹ್ಞೂ, ಈಗ ಇದನ್ನು ಎಷ್ಟೊತ್ತು ಇದು ಮಾಡಬೇಕು?
ಕುದಿಸ್ಬಿಟ್ಟು ಅಕ್ಕಿ ಹಾಕಿ ಮುಚ್ಚಳ ಹಾಕ್ಬೇಕು ಅಷ್ಟೇ.
ಅಷ್ಟೇ, ಬಿರಿಯಾನಿ ರೆಡಿ.
ಹ್ಞೂ,
ಬಿರಿಯಾನಿ ಮಸಾಲೆನೂ ಹಾಕಲ್ವಾ?
ಏನೂ ಹಾಕಲ್ಲ, ಎಲ್ಲ ಮನೇದಷ್ಟೇ ಯೂಸ್ ಮಾಡಿರೋದು, ಅಂಗಡಿದು ಯಾವುದೂ ಯೂಸ್ ಮಾಡಿಲ್ಲ.
ಓ ಹ್ಞೂ, ನೋಡಿದ್ರಾ? ತಿಂದ್ಬಿಟ್ಟು ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀವಿ. ಹ್ಞೂ, ಅಷ್ಟೇನಾ ಇದು?
ಹ್ಞೂ, ಅಷ್ಟೇ. ಅಕ್ಕಿ ಹಾಕಿ ಅಕ್ಕಿ ಹಾಕೋದು.
ಆಮೇಲೆ ಇದು ಕುದಿ ಬಂದಮೇಲೆ ಅಕ್ಕಿ ಅಕ್ಕಿ ಹಾಕೋದು. ಹ್ಞೂ, ಇದು ಈಸಿ ನೋಡಿ, ಆರಾಮಾಗಿ ಮಾಡ್ಕೋಬೋದು ಅಲ್ವಾ?
ಹೌದು.
ಇಲ್ಲಿ ನಾನು ವೀಡಿಯೋ ಮಾಡ್ತಿರೋದು ನಮ್ಮ ಯಜಮಾನ್ರು ನಾನು ರೆಡಿ ಆಗಿಲ್ಲ ಅಂದ್ರೂ ಹೆಂಗಿರ್ತೀನಿ ಹಂಗೆ ತೋರಿಸ್ತಾರೆ, ಅದಕ್ಕೆ ಇವತ್ತು ನಾನು ತೋರಿಸ್ತಿದ್ದೀನಿ.
ಹ್ಞೂ,
ಹಾಂ, ಬೇಕಿದ್ರೆ ಅದನ್ನು ಕಟ್ ಮಾಡಿರ್ತಾರೆ ಅವ್ರ ವೀಡಿಯೋದಲ್ಲಿ, ಅದನ್ನೆಲ್ಲ ಹಾಕಲ್ಲ ಅವರು. ನಾನು ಸರಿಯಾಗಿ ಬರ್ತಿದ್ದೀನ ನೋಡಿ ಹೋಗಲಿ.
ಹೋಗು.
ಕರೆಕ್ಟಾಗಿದ್ದೀನಾ? ಕರೆಕ್ಟಾಗಿದ್ದೀನಲ್ಲ?
ಫೋನ್ ಯಾರ್ದೋ ಬರ್ತದೆ.
ಯಾವುದು ಫೋನ್ ಬರ್ತಿಲ್ಲ. ಸರಿ ತಡೀರಿ, ಅಲ್ಲಿ ನೀರು ಹಾಕಿ ಕುದಿಯೋಕೆ ಇಡ್ತಾ ಇದ್ದಾರೆ. ಹ್ಞೂ ಸರಿ, ಇದು ಕುದಿ ಬರಲಿ, ಅಕ್ಕಿ ಹಾಕ್ಬೇಕಿದ್ರೆ ತೋರಿಸ್ತೀನಿ. ಅಕ್ಕಿನ ಚೆನ್ನಾಗಿ ತೊಳೆದು ಹಾಕ್ತಾ ಇದ್ದಾರೆ. ಕುದಿ ಬಂದಿದೆ ಅಲ್ವಾ?
ಹ್ಞೂ, ಕುದಿ ಬಂದಿದೆ ಈಗ.
ಹಾಂ, ಮಾತಾಡಬೇಕು ಮಾತಾಡಬೇಕು.
ವಿಷಲ್ ಹಾಕ್ತಾ ಇದೀವಿ.
ನಾನು ಕಮ್ಮಿ ಮಾತಾಡೋದು, ಆಮೇಲೆ ನೀವು ಕಮ್ಮಿ ಮಾತಾಡಿದ್ರೆ ಹೆಂಗಾಗುತ್ತೆ?
ವಿಷಲ್ ಹಾಕ್ಬೇಕೀಗ ಅಷ್ಟೇ, ಮುಗೀತು.
ಅದೊಂದು ಸ್ವಲ್ಪ ಕುದಿ ಬಂದಮೇಲೆ ಹಾಕ್ಬೇಕಲ್ವಾ?
ಏನಿಲ್ಲ, ಹಂಗೆ ಹಾಕಿದ್ರೆ ಆಗೋದು.
ಹಂಗೆ ಹಾಕ್ಬೋದಾ? ಹ್ಞೂ, ಹಾಕಿ ಹಾಕಿ. ನಾವು ಬೇಗ ಬೇಗ ಬಿರಿಯಾನಿ ತಿನ್ನೋದು ಕಾಯ್ತಾ ಇದ್ದೀವಿ. ಹ್ಞೂ ಹ್ಞೂ ಘಮ ಘಮ ಅಂತ ಬರ್ತೈತೆ ಆಗಲೇ ಪರಿಮಳ.
ವಿಷಲ್ ಹುಡುಕ್ತವ್ರೆ, ಸಿಕ್ತು, ವಿಷಲ್ ಹಾಕಾಯ್ತು. ಸರಿ, ಈಗ ನಾವು ಬಿರಿಯಾನಿ ತಿನ್ನೋ ಟೈಮಿಗೆ ಸಿಗೋಣ, ಓಕೆನಾ? ಬಿರಿಯಾನಿ ರೆಡಿಯಾಗಿದೆ, ನಾವೀಗ ತಿನ್ಬೇಕಷ್ಟೆ. ಇಲ್ಲಿ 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 ನಾಚ್ಕತ ಹುಡುಗಿ. ಎಷ್ಟನೇ ಕ್ಲಾಸ್ ಹೇಳು ಹೋಗ್ಲಿ ಚಂದನ?
ಏಯ್ತು.
ಏಯ್ತಾ? ಹಾಂ, ಪರವಾಗಿಲ್ಲ, ತೋರಿಸು ಮುಖನ, ಹಾಯ್ ಮಾಡು, ಹಾಯ್ ಮಾಡು, ಹೇಳು ಏನು ಹೇಳಬೇಕು ಹೇಳು, ಗೊತ್ತಲ್ಲ ಗೊತ್ತಲ್ಲ ಹೇಳು, ನಿಮ್ಮಮ್ಮ ಬಡ್ಸೋಷ್ಟ್ರಲ್ಲಿ ಹೇಳು.
ಹಾಯ್ ಮಾಡು. ಗೊತ್ತಿಲ್ಲ ಹೋಗಿ.
ಹೇಳಿ.
ನೋಡು, ನಿಮ್ಮ ಅಪ್ಪಾಜಿ ಹೇಳ್ತೈತೆ, ನೀನು ಹೇಳ್ತಿಲ್ಲ. ನಾಚಿಕೆ ನಾಚಿಕೆ ಹುಡುಗಿಗೆ. ನಿಮ್ಮ ಸ್ಕೂಲವರೆಲ್ಲ ನೋಡ್ತಾರೆ, ಹೇಳ್ತಾರೆ, ಹಾಗೇನು ಮಾಡ್ತೀಯಾ?
ಈ ಸ್ಕೂಲಲ್ಲಿ.
ಹ್ಞೂ, ಫಸ್ಟ್ ಫಸ್ಟ್ ಅವ್ರ ಸ್ಕೂಲವರೆಲ್ಲ ನೋಡ್ತಾರ ನೀನು ತಿಳ್ಕ.
ಗೊತ್ತು. ಓ, ಯಾಕೆ ಪಾಪ ಬಂದಿರಲಿಲ್ಲ ಹೋದ್ಸಲ ಬಂದಾಗ. ಇಲ್ಲಿ ನೋಡಿ, ಇಲ್ಲಿ ಆಗ್ಲಿಂದ ಇದೊಂದೇ
ನೀವು ಹೋಸರು ಬಂದಾಗೆಲ್ಲ
ಬೇರೆ
ಜಾಗ,
ಎಷ್ಟು ಜನ
ಸ್ಕೂಲ್ ಅದು, ಅದು ಬೇರೆ ಸ್ಕೂಲು.
ಆಗ್ಲಿಂದ ಇದೊಂದೇ.
ಹೋಸರು ಬಂದಾಗೆಲ್ಲ ಎಷ್ಟು ಜನ ಬಂದಿರೋ ಗೊತ್ತಿಲ್ಲ, ಎಲ್ಲ ಅದೇ ಸ್ಕೂಲ್ ಕಣ.
ಹಾಂ, ಅದೇ ಸ್ಕೂಲಂತೆ ನೋಡು, ಇವರಿಗೆ ಗೊತ್ತಿಲ್ಲ.
ಹೌದಾ?
ಹೋಗ್ಲಿ ತಿರುಗು ಚಂದನ, ತಗೋಬಾ ಹೋಗ್ಲಿ.
ಸ್ವಲ್ಪ ಸ್ವಲ್ಪ ಹಾಕಿ.
ಹೋಗಿ ತಗೊಂಡೋಗು ಅಲ್ಲೇ ಕೇಳು ಅಣ್ಣಂಗ.
ಸ್ವಲ್ಪ ಸ್ವಲ್ಪ ಚಂದನ ಬಡಿಸ್ತವಳೆ. ಬಾಬಾ ತೋರಿಸು ಹೋಗ್ಲಿ ಪ್ಲೇಟ್ನ, ಮೇಲೆ ಮೇಲೆ ಕಾಣಿಸ್ತಿಲ್ಲ. ಹಾಂ, ಹೋಗು ಕೊಡು.
ಬಿರಿಯಾನಿ ಮಾಡೋದು ಹೆಂಗೆ ಟೇಸ್ಟ್ ಐತೆ ನೋಡಬೇಕು. ಕೊಡಿ.
ಹಾಂ, ಬೇರೆ ನನಗ ನಿಮ್ಮ
ಹಾಂ, ತಗೊಳ್ಳಿ. ಹ್ಞೂ.
ಕೊಡೆ ನಂಗೆ ಅವ್ರಿಗೆ ಹೇಳ್ಬೇಕು.
ಅಪ್ಪಂಗೆ ಕೊಡು ಫಸ್ಟು.
ಹ್ಞೂ, ಟೇಸ್ಟ್ ಹೆಂಗಿದೆ ನೋಡಬೇಕು.
ಈಗ ಒಳಗಡೆ ರಚನಾ ಅವ್ರ
ಹಾಂ,
ಬಂದ್ಲು ಬಿರಿಯಾನಿ
ಎಂಟ್ರಿ.
ಇಲ್ಲಿ ಬಿರಿಯಾನಿ
ಅಧ್ಯಕ್ಷ ಬಂದ್ಲು.
ಬಾರೆ.
ಅವಳಿನ ಒನ್ ಅವರ್ ಬರಲ್ಲ. ಹೆಂಗೈತೆ ಟೇಸ್ಟು?
ಟೇಸ್ಟು ಸೂಪರ್ ಆಗಿದೆ.
ಇನ್ನು ತಿಂದೇ ಇಲ್ಲ.
ಆ ಏ, ಹೆಂಡ್ತಿ ಮಾಡಿರೋದಲ್ವಾ, ಈಗ ಚೆನ್ನಾಗಿಲ್ಲ ಅಂದರೆ ಕ್ಲಾಸು ಅಂತ.
ಏಯ್, ಚಿಕನ್ ತಿಂದಿದ್ದೀನಿ, ಸೂಪರ್ ಆಗಿದೆ.
ಈಗ ನೀವು ಹೇಳಿ, ಸ್ವಲ್ಪ ಮುಂದೆ ಬಂದು ಕುತ್ಕೊಂಡು ತಿನ್ನಿ.
ಚೆನ್ನಾಗಿದೆ.
ಹಾಂ, ತಗೊಳ್ಳಿ.
ಹೆಂಗೈತೆ?
ಹ್ಞೂ, ಚೆನ್ನಾಗಿದೆ.
ನಾನು ತಿನ್ನಲ್ಲ, ನಾನು ತಿನ್ನಲ್ಲ.
ಹಾಂ, ತಗೊಳ್ಳಿ ತಗೊಳ್ಳಿ.
ಸ್ವಲ್ಪ ತಿನ್ನುವೆ.
ರಚನಾ ಆಚೆ ಬರೋ ತನಕ. ಸರಿ, ಈಗ ನಾವು ತಿಂತೀವಿ, ಕೆಳಗಡೆನೆ ಕುತ್ಕೊಳ್ಳೋಣ.
ಕೆಳಗಡೆ ಬಂದಿಲ್ಲ.
ನೀನು ಓ ನೀನೇ ವಿಡಿಯೋ ಮಾಡ್ತೀಯಾ?
ಕೆಳಗಡೆ ಕೆಳಗೆ ಕೂತ್ಕೊಳ್ಳಿ. ಹ್ಞೂ.
ಹ್ಞೂ, ಮಾತಾಡಿ, ತಿನ್ನಿ.
ಹಾಂ, ಇವಾಗ ಹೇಳಿ, ಇವಾಗ ತಿನ್ಬಿಟ್ಟು ತಿನ್ಬಿಟ್ಟು ಟೇಸ್ಟ್ ಹೇಳು ಅಂತ.
ಈಗೇನು ಹೇಳಿ? ಈಗ ಮಾತೇ ಬರ್ತಿಲ್ಲ. ಟೇಸ್ಟ್ ಎಲ್ಲ
ಅವಳು ಮಾತ್ರ ತೋರಿಸು.
ನನ್ನ ಮಾತ್ರ ತೋರಿಸ್ಬೇಕಂತೆ.
ಒಂದು ಗಂಟೆಯಿಂದ ರೆಡಿಯಾಗಿ ಅವಳು ಮೇಕಪ್ ಮಾಡಿಕೊಂಡು ಒರಿಜಿನಲ್ ಆಗಿ ಹಿಂಗಿಲ್ಲ,
ಯಾಕೆ ಇದ್ರ ಮುಂಚಿನ ವಿಡಿಯೋದಲ್ಲಿ ಮೇಕಪ್ ಇಲ್ಲ ತಾನೆ? ಓ, ನಾನೇನು ಫಿಲ್ಟರು ಹಾಕಿಲ್ಲ.
ಅದರಲ್ಲೂ ಫಿಲ್ಟರ್ ಹಾಕೊಂಡವಳೆ. ಇವಾಗ ಬಿರಿಯಾನಿ ಹೆಂಗಿದೆ ಹೇಳು,
ಬಿರಿಯಾನಿ ಬೇಗ ಬೇಗ ಮಾಡ್ಕೊಂಡು ತಿನ್ಬೋದು, ಮಾಡಿ ಇದೇ ಥರ.
ಹೇಗಿದೆ ಟೇಸ್ಟು ಅಂತ ಬೇಗ ಬೇಗ ಅಲ್ಲ ಅಲ್ಲಿ ಹೇಳೋದು,
ಚೆನ್ನಾಗೈತೆ, ಸೂಪರಾಗೈತೆ.
ಉಪ್ಪು ಖಾರ ಎಲ್ಲ ಹೇಳ್ಬೇಕು.
ಉಪ್ಪು ಖಾರ ಎಲ್ಲ ಸರಿಯಾಗೈತೆ.
ಅದು ನಮಗೂ ಗೊತ್ತು. ಈಗ ಟೇಸ್ಟ್ ಹೇಳೆ,
ನಾನು ಟೇಸ್ಟ್ ಎಷ್ಟು ಸಲ ಹೇಳ್ಬೇಕು ಹೇಳು? ಹೇಳುತ್ತಾ ಇಲ್ವೋ ಹೇಳು?
ಎಲ್ಲ ಹೇಳ್ತಿದ್ಯಾ ನೀನು? ಉಪ್ಪು ಖಾರ ಎಲ್ಲ ಸರಿಯಾಗಿದೆ ಅಂತ ಹೇಳ್ತಿದ್ಯಾ ಅಷ್ಟೇ.
ಟೇಸ್ಟು ಸೂಪರ್ ಆಗಿದೆ ಅಂತ ತೋರಿಸಿದ್ದು ಹಿಂಗೆ.
ಎಕ್ಸ್ಪ್ಲೈನ್ ಮಾಡಬೇಕು. ಪೀಸು ಹಿಂಗೆ ಮುರಿತಿದ್ರೆ.
ಹ್ಞೂ, ಜ್ಯೂಸಿ ಜ್ಯೂಸಿಯಾಗಿ ಬರ್ತೈತೆ ಅಂತನಾ?
ಏ, ಟೇಬಲ್ ಹಾಕಿ ಹೇಳಿ.
ಬಿಡಿ ಬಿಡಿ ಬಿಡಿ.
ಇಲ್ಲಿ ಪೀಸ್ ನೋಡು,
ಹ್ಞೂ, ಬಾ ಬಿಡು, ಅವಳು ತಿನ್ನಬೇಕು, ಸ್ಕೂಲಿಂದ ಬಂದವಳೆ.
ಪರವಾಗಿಲ್ಲ.
ಅವೆಲ್ಲ ಮಾತ್ರ ಬಿಡು.
ಸಾಕು ಸಾಕು ಬಿಡು.
ಸಾಕು ಬಿಡಿ, ಆಮೇಲೆ ಸಿಗೋಣ.
ಸಾಕು ಬಿಡಿ.